ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ಬರೋಬ್ಬರಿ 12 ಕೋಟಿಗೂ ಅಧಿಕ ಹಣವನ್ನು ಮತ್ತೊಂದು ಗ್ಯಾಂಗ್ ದರೋಡೆ ಮಾಡಿರೋ ಘಟನೆ ಇಡೀ ರಾಜ್ಯವನ್ನು ಮತ್ತಷ್ಟು ಆತಂಕಕ್ಕೀಡು ಮಾಡಿಬಿಟ್ಟಿದೆ. ಕೋಟೇಕರ್ ವ್ಯವಸಾಯ ಸೇವಾ ಸಹಕಾರ ಬ್ಯಾಂಕ್ನಲ್ಲಿ ಒಬ್ಬ ಗನ್ ಮ್ಯಾನ್ ಕೂಡ ಇಲ್ಲ, ಸೆಕ್ಯೂರಿಟಿ ಇಲ್ಲವೇ ಇಲ್ಲ, ಇನ್ನು CCTVಯು ಕೂಡ ಸರಿ ಇಲ್ಲ. ಅಯ್ಯೋ ರಾಮ, ಇನ್ನು ಏನೇನು ಇಲ್ವೋ ಅಂತ ನೀವೆಲ್ಲರೂ ಕೂಡ ಯೋಚನೆ ಮಾಡ್ತಾ ಇದ್ದೀರಿ. ಅಲ್ಲಿರೋದು ಕೇವಲ ಆ ಒಂದು ಬ್ಯಾಂಕನ್ನು ನಂಬಿ ಇಟ್ಟಂಥ ಜನರ ದುಡ್ಡು, ಚಿನ್ನ ಮಾತ್ರ. ಅಬ್ಬಬ್ಬಾ, ಇದೇನು ಕಳ್ಳರ ಕರಾಮತ್ತೋ ಅಥವಾ ಕರ್ನಾಟಕದಲ್ಲಿ ಒಂದಿಲ್ಲೊಂದು ಬ್ಯಾಂಕ್ನಲ್ಲಿ ನಿರಂತರವಾಗಿ ನಡೀತಾ ಇರೋ ಬ್ಯಾಂಕ್ ದರೋಡೆಯೋ ಒಂದು ಗೊತ್ತಾಗ್ತಾನೆ ಇಲ್ಲ. ATM ದರೋಡೆ ಪ್ರಕರಣಗಳು ನಡೀತಾನೆ ಇವೆ. ಕರ್ನಾಟಕದ ಲಾ ಅಂಡ್ ಆರ್ಡರ್ ಏನಾಗಿಬಿಟ್ಟಿದೆ ಅಂತ ಅನ್ನಿಸ್ತಾ ಇದೆ. ಪೊಲೀಸರು ಒಂದು ಕಡೆ ಏನು ಮಾಡ್ತಾ ಇದ್ದಾರೆ? 2 ದಿನಗಳಾಯಿತು, ಬೀದರ್ನ ಪ್ರಕರಣವನ್ನು ಇನ್ನೂ ಕೂಡ ಭೇದಿಸ್ಲಿಕ್ಕಾಗಿಲ್ಲ. ಇನ್ನು ಮಂಗಳೂರಿನ ಸಿಟಿಯಲ್ಲೇ ಈ ಥರದ ಒಂದು ಘಟನೆ ಆಗಿಬಿಟ್ಟಿದೆ. ಘಟನೆಯ ಬಗ್ಗೆ ಗೊತ್ತಾದರೂ ಕೂಡ ನಾಕಾಬಂದಿಯ ಲೋಪದೋಷಗಳು ಕಾಣಸಿಗ್ತಾ ಇದೆ. ಟೋಲ್ಗೇಟ್ ಸಿಬ್ಬಂದಿಗಳು ಏನು ಮಾಡ್ತಾ ಇದ್ದಾರೆ? ಅಲ್ಲಿನ CCTV ಕ್ಯಾಮ್ರಾಗಳು ಕೆಲಸನೇ ಮಾಡ್ತಾ ಇಲ್ವಾ? ಹಾಗಾದರೆ ಈ ಎಲ್ಲ ಕಡೆ ಭದ್ರತೆಯ ಲೋಪದೋಷಗಳು ಎದ್ದು ಕಾಣ್ತಾ ಇವೆ. ಇನ್ನೊಂದು ಕಡೆ ಕಾಂಗ್ರೆಸ್ ಸರ್ಕಾರದ ಈ ಒಂದು ಕಾನೂನು ಪ್ರಕ್ರಿಯೆಗಳನ್ನು ಜೊತೆಗೆ ಈ ರಕ್ಷಣಾ ವ್ಯವಸ್ಥೆಯನ್ನು ಎಲ್ಲರೂ ಕೂಡ ಟೀಕೆ ಮಾಡ್ತಾ ಇದ್ದಾರೆ. ಇದೀಗ ಮಂಗಳೂರಿನ ಉಳ್ಳಾಲ ಬ್ಯಾಂಕ್ನಲ್ಲಿ ಬರೋಬ್ಬರಿ 12 ಕೋಟಿಗೂ ಅಧಿಕ ಹಣ, ಚಿನ್ನ ಸೇರಿದಂತೆ ಚಿನ್ನಾಭರಣಗಳನ್ನು ಗೋಣಿ ಚೀಲದಲ್ಲಿ ತುಂಬಿಕೊಂಡು ಖದೀಮರು ಪರಾರಿ ಆಗಿಬಿಟ್ಟಿದ್ದಾರೆ. ಈ ಘಟನೆಯ ಸಂಪೂರ್ಣ ವಿವರವನ್ನು, ಎಲ್ಲಿ ಆಗಿದ್ದು, ಏನಾಯಿತು, ಅಲ್ಲಿನ ಬ್ಯಾಂಕ್ ಸಿಬ್ಬಂದಿಗಳು ಏನು ಹೇಳ್ತಾರೆ, ಇದರ ಹಿಂದೆ ಬ್ಯಾಂಕ್ ಸಿಬ್ಬಂದಿಯ ಕುಮ್ಮಕ್ಕು ಕೂಡ ಇದೆಯಾ ಅನ್ನೋ ಕುರಿತಾಗಿ ಒಂದಿಷ್ಟು ಸವಿವರಗಳನ್ನು ಕೊಟ್ಟು ಬಿಡ್ತೇನೆ. ಬೀದರ್ ಶಿವಾಜಿ ಸರ್ಕಲ್ ಬಳಿ ಇರ್ತಕ್ಕಂಥ ATMನಲ್ಲಿ 83 ಲಕ್ಷ ಲೂಟಿ ಮಾಡಿ ಗಿರಿ ವೆಂಕಟೇಶ್ ಜೀವವನ್ನೇ ತೆಗೆದು ಎಸ್ಕೇಪ್ ಆಗಿರೋ ಇಬ್ಬರಿಗಾಗಿ ಇನ್ನೂ ಕೂಡ ಹುಡುಕಾಟ ನಡೀತಾನೆ ಇದೆ. ಕರ್ನಾಟಕ, ಆಂಧ್ರ ಎರಡು ಪೊಲೀಸ್ ಡಿಪಾರ್ಟ್ಮೆಂಟ್ಗಳು ಜಂಟಿ ಕಾರ್ಯಾಚರಣೆ ನಡೆಸ್ತಾ ಇವೆ. ಈ ನಡುವೆ ದಕ್ಷಿಣ ಕನ್ನಡ ಜಿಲ್ಲೆಯ ಮಂಗಳೂರು ಸಮೀಪದ ಉಳ್ಳಾಲದಲ್ಲೂ ಕೂಡ ಹಾಡ ಹಗಲೇ ಬ್ಯಾಂಕ್ ದರೋಡೆಯನ್ನು ಮಾಡಲಾಗಿದೆ. ಉಳ್ಳಾಲ ತಾಲೂಕಿನ KC ರೋಡ್ನ ಕೋಟೆಕಾರು ಸಹಕಾರ ಬ್ಯಾಂಕ್ಗೆ ನುಗ್ಗದಂಥ 5 ಮುಸುಕುಧಾರಿಗಳು ಜೇಬ್ನಲ್ಲಿದ್ದಂಥ ಪಿಸ್ತೂಲ್ನೊಂದಿಗೆ ಬ್ಯಾಂಕ್ ಸಿಬ್ಬಂದಿ ಅಧಿಕಾರಿಗಳನ್ನು ಬೆದರಿಸಿ ಚಿನ್ನಾಭರಣ ನಗದು ದೋಚಿ ಕಳ್ಳರು ಪರಾರಿ ಆಗಿಬಿಟ್ಟಿದ್ದಾರೆ. ವೀಕ್ಷಕರೇ, CCTV ದೃಶ್ಯಗಳನ್ನು ಗಮನಿಸ್ತಾ ಇದ್ದೀರಾ. ಸಿಯೆಟ್ ಕಾರ್ನಲ್ಲಿ ಹೇಗೆ ಬಂದು ಇಳಿತಾರೆ ಅಂತ. ಮಟ್ಟ ಮಟ್ಟ ಮಧ್ಯಾಹ್ನ, ಯಾರ ಹಂಗೂ ಇಲ್ಲ, ಲಂಗೂ ಇಲ್ಲ, ಲಗಾಮೂ ಇಲ್ಲ. ಅವರೆಲ್ಲರ ಕೈಯಲ್ಲೂ ಕೂಡ 5 ಜನರ ಕೈಯಲ್ಲಿ ಮಾರಕಾಸ್ತ್ರಗಳಿವೆ, ಜೇಬಲ್ಲಿ ಶಸ್ತ್ರಾಸ್ತ್ರಗಳು ಕೂಡ ಇವೆ. ಇವೆಲ್ಲವನ್ನ ಇಟ್ಕೊಂಡು ಶಸ್ತ್ರಸಜ್ಜಿತರಾಗಿ ಯಾವ ರೀತಿ ಬಂದಿಳಿತಾರೆ ಅಂತ. ಹಣವನ್ನು ತುಂಬಿಕೊಳ್ಳಿಕ್ಕೆ ಗೋಣಿ ಚೀಲವೂ ಕೂಡ ಇದೆ. ಅಬ್ಬಬ್ಬಾ, ಏನಾಗ್ತಾ ಇದೆ ಕರ್ನಾಟಕದಲ್ಲಿ? ಚಿನ್ನ ಹಾಗೂ ನಗದು ಸೇರಿ ಬರೋಬ್ಬರಿ 10ರಿಂದ 12 ಕೋಟಿ ರೂಪಾಯಿ ನಷ್ಟು 4-5 ಚೀಲಗಳಲ್ಲಿ ಹಣ ತುಂಬಿಕೊಂಡು ಎಸ್ಕೇಪ್ ಆಗಿಬಿಡ್ತಾರೆ.
ಮಂಗಳೂರಿನಲ್ಲಿ CM ಸಿದ್ದರಾಮಯ್ಯನವರ ಕಾರ್ಯಕ್ರಮ ಇರುತ್ತೆ. ಆ ಕಾರಣವಾಗಿ ಹೆಚ್ಚಿನ ಪೊಲೀಸರು ಅದರ ಭದ್ರತೆಗೆ ತೆರಳಿದರು. ಇದನ್ನೇ ಟಾರ್ಗೆಟ್ ಮಾಡಿಕೊಂಡಂಥ ಈ ದರೋಡೆಕೋರರು ಸ್ಕೆಚ್ಚನ್ನು ಹಾಕಿದ್ದಾರೆ, ಸಂಚನ್ನು ರೂಪಿಸಿದ್ದಾರೆ. ಇವೆಲ್ಲವನ್ನು ನೋಡಿದಾಗ ಅದೇ ರೀತಿಯಾದಂಥ ಶಂಕೆ ವ್ಯಕ್ತವಾಗುತ್ತೆ. ಯಾಕೆಂದರೆ ಕರ್ನಾಟಕದ ಮುಖ್ಯಮಂತ್ರಿ ಮಂಗಳೂರಿನಲ್ಲಿ ಇರಬೇಕಾದ್ರೆ ಹಗಲು ಹೊತ್ತಿನಲ್ಲಿ ಇಂತಹ ಮಠ ಮಠ ಮಧ್ಯಾಹ್ನದ ಹೊತ್ತಿನಲ್ಲಿ ಒಂದು ಟೀಮ್ ಬರುತ್ತೆ, ಅದು ಕುಡ್ಲಾಗೆ ಅಲ್ಲಿ ಉಳ್ಳಾಲ ಬಳಿ ಇರ್ತಕ್ಕಂಥ ಬ್ಯಾಂಕನ್ನು ದರೋಡೆ ಮಾಡುತ್ತೆ. ಅಂದರೆ ಈ CMಗೆ ಭದ್ರತೆ ಹಾಗೂ ಬೆಂಗಾವಲನ್ನು ನೀಡೋದ್ರಲ್ಲಿಯೇ ಪೊಲೀಸರು ಎಲ್ಲರೂ ಕೂಡ ನಿರತರಾಗಿಬಿಟ್ರೆ ಇಂಥ ಘಟನೆಗಳಾದಾಗ ಪೊಲೀಸರು ಎಲ್ಲಿ ಹೋಗಿರ್ತಾರೆ ಅನ್ನೋದೇ ಪ್ರಶ್ನೆ. ಇದನ್ನೆಲ್ಲ ಅರಿತಿರೋ ದರೋಡೆಕಾರರು ಒಂದು ವಾರದಿಂದ ಪ್ಲ್ಯಾನ್ ಮಾಡಿದ್ದಾರೆ. ಯಾಕೆಂದರೆ ಯಾವಾಗ ಮಂಗಳೂರಿನಲ್ಲಿ CM ಅವರ ಫಂಕ್ಷನ್ ಇರುತ್ತೆ ಅನ್ನೋದು ಅವ್ರಿಗೆ ಗೊತ್ತಾಗುತ್ತೆ. ಅಂದರೆ ಒಂದು ವಾರವೇ ಇದರದ್ದೊಂದು ಪ್ರೋಟೋಕಾಲು ಜೊತೆಗೆ ಯಾವಾಗ ಫಂಕ್ಷನ್ ಇರಬೇಕು, ಯಾವಾಗ ಆಯೋಜನೆ, CM ಯಾವಾಗ ಬರ್ತಾರೆ, ಯಾವಾಗ ಹೋಗ್ತಾರೆ, ಪೊಲೀಸ್ನವ್ರು ಎಲ್ಲರೂ ಕೂಡ ಯಾವ ಸಮಯದಲ್ಲಿ CM ಇರೋವರೆಗೂ ಎಲ್ಲಿ ಬ್ಯುಸಿ ಇರ್ತಾರೆ, ಎಲ್ಲವೂ ಕೂಡ ಅವರಿಗೆ ಸರಿಯಾಗಿ ನಿಖರವಾದಂಥ ಮಾಹಿತಿ ಗೊತ್ತಾಗಿದೆ. ಇನ್ನು CCTV ಕ್ಯಾಮ್ರಾದ ಅದೊಂದು ಕತೆ ಇದೆ, ಅದನ್ನು ಹೇಳ್ಬಿಡ್ತೀನಿ. ಈ ಪೊಲೀಸ್ ವ್ಯವಸ್ಥೆ ಇದೆಯಲ್ಲ, ಸಾಮಾನ್ಯ ಜನರ ಅಗತ್ಯತೆಗಳನ್ನು ಯಾವಾಗ ಪೂರೈಸ್ತಾರೋ ಗೊತ್ತಿಲ್ಲ. ಕೇಳಿದರೆ CM ಅವರು ಬರ್ತಾ ಇದ್ದಾರೆ, ಪ್ರೋಟೋಕಾಲ್, ಹಾಗಾಗಿ ಎಲ್ಲರೂ ಕೂಡ ಅಲ್ಲೇ ಇದ್ವಿ, ಅಲ್ಲೇ ಜಮಾಯಿಸಿರ್ಬೇಕಾಗಿತ್ತು ಅನ್ನೋ ಮಾತುಗಳು. ಸ್ಥಳೀಯ ಸ್ಟೇಷನ್ಗಳಲ್ಲಿ ಒಬ್ಬರು ಕೂಡ ಇರಲೇ ಇಲ್ವಾ ಅನ್ನೋ ಪ್ರಶ್ನೆಯೂ ಕೂಡ ಕಾಡುತ್ತೆ. ಫೋನ್ ಮಾಡಿದ್ಮೇಲೆ ಅವ್ರು ಬರಲಿಕ್ಕೆ ಇನ್ನೆಷ್ಟು ಸಮಯ ಬೇಕು ಅದು ಕೂಡ ಗೊತ್ತಿಲ್ಲ. ಸಂಪೂರ್ಣವಾಗಿ ಭದ್ರತಾ ಲೋಪ ಎದ್ದು ಕಾಣ್ತಾ ಇರೋದು, ಅದು ಕೂಡ ಸಹಕಾರ ಬ್ಯಾಂಕ್ನಲ್ಲಿ. ವೀಕ್ಷಕರೇ, ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದರೆ, ಇದೇ ಕೋಟೇಕರ್ ವ್ಯವಸಾಯ ಸೇವಾ ಸಹಕಾರ ಬ್ಯಾಂಕ್ನಲ್ಲಿ ಒಬ್ಬ ಗನ್ ಮ್ಯಾನ್ ಕೂಡ ಇಲ್ಲ, ಸೆಕ್ಯೂರಿಟಿ ಇಲ್ಲ, CCTV ಸರಿ ಇಲ್ಲ. ನಾನು ಅದಕ್ಕೆ ಆರಂಭದಲ್ಲಿ ಹೇಳಿದ್ದು, ಅಲ್ಲಿ ಇರೋದು ಒಂದೇ ಜನರ ದುಡ್ಡು, ನಂಬಿಕೆಯಿಂದ ಇಟ್ಟಂಥ ಚಿನ್ನ ಅಂತ. ಅದಕ್ಕೋಸ್ಕರ ಒಂದು ವಾರದಿಂದ CM ಸಿದ್ದರಾಮಯ್ಯನವರ ಫಂಕ್ಷನ್ನ ಎಲ್ಲ ಪ್ಲ್ಯಾನ್ಗಳನ್ನು ಸರಿಯಾಗಿ ಗಮನಿಸಿಬಿಟ್ಟಿದ್ದಾರೆ. ಆ CCTV repair ಮಾಡಲಿಕ್ಕೆ ಬಂದಂಥ ಸಂದೀಪರು ಒಂದು ಅಚ್ಚರಿಯ ಮಾಹಿತಿಯನ್ನು ಹೇಳ್ತಾರೆ. ಯಾಕೆ ಇವತ್ತೇ ಅದೇ CCTV ಕ್ಯಾಮ್ರಾವನ್ನು ಸರಿ ಮಾಡಲಿಕ್ಕೆ ಸಂದೀಪ್ ಅವರು ಬಂದರು, ನಿನ್ನೆ ಬಂದಂಥ ಸಂದೀಪ್ ಅವ್ರನ್ನ ಯಾಕೆ ಮತ್ತು ವಾಪಸ್ ಕಳಿಸಿದ್ರು? ಒಂದು ದಿನದ ಹಿಂದೆಯೇ CCTV ರಿಪೇರಿಗೆ ಬರಲಿಕ್ಕೆ ಕಾರಣ ಏನು? ಇದಕ್ಕೆ ಬ್ಯಾಂಕ್ನವರು ಯಾರದ್ದಾದರೂ ಕುಮ್ಮಕ್ಕಿದೆಯಾ? ಇವೆಲ್ಲವೂ ಕೂಡ ಗಣನೆಗೆ ಬರ್ತವೆ. ಅವರು ಇವೆಲ್ಲವನ್ನು ಕೂಡ ಪ್ಲಾನ್ ಮಾಡೇ ಮಾಡಿದ್ದಾರೆ. ಸಂದೀಪ್ ಅನ್ನೋ ವ್ಯಕ್ತಿ CCTV ಅದನ್ನು ರಿಪೇರಿ ಮಾಡೋ ವ್ಯಕ್ತಿ, ಟೆಕ್ನಿಷಿಯನ್, ಆತ ಬ್ಯಾಂಕ್ಗೆ 12:45ಕ್ಕೆ, ಇದು ಕೂಡ ಟೈಮ್ ಕೌಂಟ್ ಡೌನ್ ಅಂತಾರಲ್ಲ ಹಾಗೆ, 1ರಿಂದ 1:30 ಸಮಯದಲ್ಲಿ ಈ ದರೋಡೆ, ಕೇವಲ 17 ಸೆಕೆಂಡ್ ಫಟಾಫಟ್ ಹಣವನ್ನು ಹೊತ್ಕೊಂಡು ಹೋಗಿರೋದು. ಇವರೆಲ್ಲರೂ ಕೂಡ ಬರ್ತಾರೆ, ಒಳಗೆ ಬರ್ತಾರೆ, ಅವರೆಲ್ಲರೂ ಕೂಡ ಮಂಡಿ ಊರಿಸ್ತಾರೆ, ಜೊತೆಗೆ ಹಣವನ್ನು ಲೂಟಿ ಮಾಡ್ಕೊಂಡು ಹೋಗ್ತಾರೆ. ಆ CCTV repair ಮಾಡಲಿಕ್ಕೆ ಬಂದಂಥ ಸಂದೀಪ್ ಅವ್ರು ಕೊಟ್ಟಿರೋ ಸ್ಟೇಟ್ಮೆಂಟ್ನ ಹೇಳಿಬಿಡ್ತೀನಿ. ಆತ ರಿಪೇರಿ ಮಾಡಲಿಕ್ಕೆ ಒಳಗೆ ಬಂದಿರ್ತಾನಲ್ಲ, 5 ಜನ ದರೋಡೆಕೋರರು ಒಳಗೆ ಬಂದಾಗ ಅವನು ಉಂಗುರವನ್ನು ಕೂಡ ಬಿಡದೆ ಕದ್ದೊಯ್ದು ಬಿಟ್ಟಿದ್ದಾರೆ. CCTV ನಿನ್ನೆ ಹಾಳಾಗಿತ್ತಂತೆ. ಸಂಜೆ 5 ಗಂಟೆಗೆ ಆತ ಬನ್ನಿ ಅದು ಕೂಡ ಫೋನ್ ಮಾಡಿರೋದು ಬ್ಯಾಂಕ್ ಮ್ಯಾನೇಜರ್. ಕೆಲವೊಂದು ಕಡೆ ಯಾವ ರೀತಿಯಾಗಿ ತಲೆ ಓಡುತ್ತೆ ಅಂದರೆ ಬ್ಯಾಂಕ್ ಮ್ಯಾನೇಜರ್ ಕೂಡ ಇದರಲ್ಲಿ ಪಾಲ್ದಾರ ಆಗಿಬಿಟ್ಟಿದ್ದಾರೋ ಏನೋ ಅನ್ನೋ ಅನುಮಾನಗಳು ಕೂಡ ಶುರುವಾಗಿಬಿಡುತ್ತೆ.
1ರಿಂದ 1.5 ಗಂಟೆ ಸಮಯ. ಆಗ ಎಲ್ಲರ ಕೈಯಲ್ಲೂ ಮಚ್ಚುಗಳಿತ್ತಂತೆ. ಒಳಗೆ ಎಲ್ಲರೂ ಕೂಡ ಬೊಬ್ಬೆ ಹೊಡಿತಾ ಇದ್ರಂತೆ. ಎಲ್ಲರೂ ಕೂಡ ಮಚ್ಚಲ್ಲಿ ಹೆದರಿಸ್ಬಿಟ್ರಂತೆ. ಆಗ ನನ್ನ ಕೈಯಲ್ಲಿದ್ದಂಥ ವಜ್ರದ ಉಂಗುರವನ್ನು ನೋಡಿಬಿಟ್ರು. ಆ ಸಂದೀಪ್ ಅವರು ಹೇಳೋ ಮಾತಿದು. ಆಗ ಆ ಉಂಗುರ ಕೊಡು ಇಲ್ಲಿ ಅಂತ ಅದನ್ನು ಕಸ್ಕೊಂಡು ಪರಾರಿ ಆದರು. ನನ್ನ ಹತ್ರನೇ ಬ್ಯಾಂಕ್ನ ಲಾಕರ್ ಓಪನ್ ಮಾಡಲಿಕ್ಕೆ ಹೇಳಿದರು. ನಾನು ನನ್ನ ಹತ್ರ ಇಲ್ಲ ಲಾಕರು, ನಾನು CCTV repair ಮಾಡೋನು ಅಂತ ಆತ ರಿಪ್ಲೈ ಮಾಡಿದ್ನಂತೆ. ಇದೆಲ್ಲವನ್ನು ನೋಡಿಬಿಟ್ರೆ ಇನ್ನೊಂದು ಕಡೆ ಈ ಚಿನ್ನ ಮಾಪನ ಮಾಡೋ ರಾಮಚಂದ್ರಾಚಾರ್, ಅದೇ ಬ್ಯಾಂಕ್ನಲ್ಲಿ ಕೆಲಸ ಮಾಡ್ತಕ್ಕಂಥ ವ್ಯಕ್ತಿ, ಯಾರಾದರೂ ಚಿನ್ನ ಇಡ್ಲಿಕ್ಕೆ ಬಂದರೆ ಅಥವಾ ಚಿನ್ನದ ಮೇಲೆ ಲೋನ್ ತೆಗೆದುಕೊಳ್ಳಿಕ್ಕೆ ಬಂದರೆ ಆ ಚಿನ್ನ ಮಾಪನ ಮಾಡೋ ವ್ಯಕ್ತಿ ಈತ ರಾಮಚಂದ್ರಾಚಾರ್. ಹಠಾತ್ತನೆ 5 ಜನ ಬಂದರು ಸರ್, ನಮ್ಮ ಕೈಯಲ್ಲಿ ಏನೂ ಇರಲಿಲ್ಲ, ಇಲ್ಲಿ ಒಬ್ಬ ಸೆಕ್ಯೂರಿಟಿನೂ ಇಲ್ಲ, ನಾವು ಕೂಡ ಬೆದರು ಹೋಗ್ಬಿಟ್ವಿ. ಇನ್ನು ಮಂಗಳೂರಿನ ಭಾಷೆ ಪಾಪ ತುಂಬ ಅಮಾಯಕರು, ತುಂಬ ಇನ್ನೋಸೆಂಟ್ ಇರ್ತಾರೆ ಬಿಡಿ, ಅದರಲ್ಲಿ ಇನ್ನೊಂದು ಮಾತಿಲ್ಲ. 5 ಜನರ ಕೈಯಲ್ಲೂ ಕೂಡ ಪಿಸ್ತೂಲ್ ಇತ್ತು ಸರ್. ಅವರೆಲ್ಲರೂ ಹಿಂದಿ ಭಾಷೆಯನ್ನು ಮಾತನಾಡ್ತಾಯಿದ್ರು, ಯಾರೂ ಕೂಡ ಕನ್ನಡದವರು ಹಾಗೇ ಇರಲಿಲ್ಲ. ಮುಖಕ್ಕೆ ಮಾಸ್ಕನ್ನು ಕೂಡ ಧರಿಸಿದ್ರು. ಒಳಗೆ ಬಂದ ತಕ್ಷಣ ಎಲ್ರಿಗೂ ಕೂಡ ಮಂಡಿ ಊರ್ರಿ ಮಂಡಿ ಊರ್ರಿ ಅಂತ ಮಂಡಿ ಉರಿಸ್ಬಿಟ್ರು. ಅದು ಕಡಿಮೆ ಸಮಯದಲ್ಲಿ ಸಿಕ್ಕಂಥ ಎಲ್ಲ ಹಣವನ್ನು ಕೂಡ ತೆಗೆದುಕೊಂಡು ಮೂಟೆ ಕಟ್ಕೊಂಡು ವಾಪಸ್ ಆಗಿಬಿಟ್ರು ಅಂತ. ವೀಕ್ಷಕರು, ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದರೆ, ತಕ್ಷಣಕ್ಕೆ CM ಅವರು ಒಂದಿಷ್ಟು IG ಅವ್ರನ್ನೆಲ್ಲ ಸೇರಿಸ್ಕೊಂಡು ಈಗ ಲಾ ಆ್ಯಂಡ್ ಆರ್ಡರ್ ವಿಚಾರವಾಗಿ, ಲೋಪದೋಷಗಳು ಆಗ್ತಾ ಇರೋ ವಿಚಾರವಾಗಿ, ನಾಕಾಬಂದಿಯನ್ನು ಯಾಕೆ ಸರಿಯಾಗಿ ಮಾಡ್ತಾ ಇಲ್ಲ ಅನ್ನೋ ವಿಚಾರವಾಗಿ, ಗಸ್ತಿ ಯಾಕೆ ತಿರುಗ್ತಾ ಇಲ್ಲ ಅನ್ನೋ ವಿಚಾರವಾಗಿ ಒಂದಿಷ್ಟು ಮೀಟಿಂಗನ್ನು ಈಗ ತಕ್ಷಣಕ್ಕೆ, ಅಂದರೆ ಎಲ್ಲ ಕೆಲಸಗಳಾದಮೇಲೆ ಅದೇನೋ ಅಂತಾರಲ್ಲ, ಗಡ್ಡಕ್ಕೆ ಬೆಂಕಿ ಎದ್ದಾಗ ಬಾವಿ ತೋಡಿದ್ರಂತೆ ಅಂತ, ಹಾಗೆ ಹೋಗಿಬಿಟ್ಟಿದೆ ಈಗ ಕರ್ನಾಟಕ ಸರ್ಕಾರದ ಪರಿಸ್ಥಿತಿ, ಕಾನೂನು ವ್ಯವಸ್ಥಿತಿಗಳು ಹಾಗಾಗ್ಬಿಟ್ಟಿದೆ. ಹಾಗಾಗಿ ದರೋಡೆ ಕೃತ್ಯಗಳು ಒಂದಿಲ್ಲೊಂದು ಜಿಲ್ಲೆಯಲ್ಲಿ ನಡೀತಾನೆ ಇದ್ದಾವೆ. ಏನು ಮಾಡ್ತಾ ಇದ್ದಾರೋ ಗೊತ್ತಿಲ್ಲ, ಗೃಹ ಸಚಿವರು ಏನು ಮಾಡ್ತಾ ಇದ್ದಾರೆ, ಯಾವ ನಿಟ್ಟಿನಲ್ಲಿ ಕ್ರಮವನ್ನು ತೆಗೆದುಕೊಳ್ತಾ ಇದ್ದಾರೋ ಗೊತ್ತಿಲ್ಲ. ಅವ್ರು ಎಷ್ಟು ಟೋಲ್ಗಳನ್ನು ದಾಟಿ ಹೋಗಬೇಕು, ಅಲ್ಲಿರ್ತಕ್ಕಂಥ CCTV ಫೂಟೇಜ್ಗಳಿರ್ಬೋದು, ಎಲ್ಲ ಕಡೆಯೂ ಕೂಡ ಈ ಸಿಸ್ಟಮನ್ನು ಯಾರು ಕೂಡ ಈಗಿರ್ತಕ್ಕಂಥ ಟೆಕ್ನಾಲಜಿಯಲ್ಲಿ ಇಷ್ಟು ಸುಲಭವಾಗಿ ಕಳ್ಳತನ ಮಾಡೋದು ಅಷ್ಟು ಸಾಧ್ಯವಿಲ್ಲ. ಆದರೆ ಈ ರೀತಿಯಾಗಿ ಕಾರ್ನಲ್ಲಿ ಬಂದು, ಸಿಯೆಟ್ ಕಾರ್ನಲ್ಲಿ ಒಂದು 5-6 ಜನ ಬಂದು ಎಲ್ಲರನ್ನೂ ಎದುರಿಸಿ ಅದು ಹಾಡು ಹಗಲೇ ಈ ರೀತಿಯ ಕದ್ದೊಯ್ತಾರೆ ಅಂದರೆ ನಮ್ಮ ಲಾ ಆ್ಯಂಡ್ ಆರ್ಡರ್ ಸಿಸ್ಟಮ್ ಬಗ್ಗೆ ನಮಗೆ ಕೂಡ ನಾಚಿಕೆ ಆಗಿಬಿಡುತ್ತೆ. ನೋಡೋಣ ಏನಾಗುತ್ತೆ ಈ ಕೇಸ್ನಲ್ಲಿ, ಇನ್ನೂ ಯಾರೆಲ್ಲ ಶಂಕಿತರು ಇದ್ದಾರೆ ಅನ್ನೋ ಅನುಮಾನಗಳು ಕೂಡ ಬರುತ್ತೆ. ಇವತ್ತೇ ಯಾಕೆ CCTV ರಿಪೇರಿಗೆ ಬಂತು, ಇನ್ಯಾರಾದರೂ ಕುಮ್ಮಕ್ಕಿದೆಯಾ, ಎಲ್ಲವೂ ಕೂಡ ಗೊತ್ತಾಗಬೇಕಾಗಿದೆ. ನೋಡೋಣ, ಕ್ಷಣ ಕ್ಷಣದ ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದ.